ವೀಕ್ಷಕ ಬಂಧುಗಳೇ, Siri Mana ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ದಿನ ನಮ್ಮ ಶ್ರೀಮತಿಯವರು ಇನ್ನೊಂದು ವಿಶೇಷವಾದಂತಹ ಖಾದ್ಯವನ್ನು ತಯಾರು ಮಾಡಲಿದ್ದಾರೆ. ಅವ್ರು ಏನು ಮಾಡ್ತಾರೆ ಅನ್ನೋದನ್ನು ಇವತ್ತು ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ಮೇಡಮ್, ದಯಮಾಡಿ ನಿಮ್ಮ ಇವತ್ತಿನ ರೆಸಿಪಿ ಏನು ಅಂತ ಹೇಳಿ ದಯಮಾಡಿ ತಿಳಿಸಿ. ಇವೇನು ತಾವು ಜೋಡಿಸಿಟ್ಕೊಂಡಿರೋದೆಲ್ಲವನ್ನು ಸ್ವಲ್ಪ ವಿವರಣೆ ಕೊಡ್ತೀರಾ? ದಯಮಾಡಿ ಕೊಡಿ, ಬೇಗ ಬೇಗ.
ಇವತ್ತು ನಾವು ಮೊಳಕೆ ಹುರುಳಿಕಾಳಿಂದು
ನಾವು ಇನ್ನೊಂದು ವೀಕ್ಷಕರೇ, ಸಮಯವನ್ನು ಉಳಿಸ್ಬೇಕು, ವಿಡಿಯೋ ಜಾಸ್ತಿ ಆಗಬಾರ್ದು, ಶಾರ್ಟಾಗಿ ಮುಗಿಸ್ಬೇಕು ಅಂತೇಳಿ ಎಲ್ಲವನ್ನು ಸಿದ್ಧಪಡಿಸಿಟ್ಕೊಂಡು ಆಮೇಲೆ ಹೆಚ್ಚೋದು ಕಟ್ ಮಾಡೋದು ಅವೆಲ್ಲವನ್ನು ತೋರಿಸೋದು ಬೇಡ ಅಂತೇಳಿ ಈ ರೀತಿ ಮಾಡ್ತಾಯಿದ್ದೀವಿ. ದಯಮಾಡಿ ಇಂಥ ಉತ್ತಮ ವಿಡಿಯೋಗಳೊಂದಿಗೆ ಬರ್ತೀವಿ ನಾವು. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋವನ್ನು ಶೇರ್ ಮಾಡಿ ಅಂತೇಳಿ ಕೇಳ್ಕೊಳ್ತೇನೆ. ಹೇಳಿ ಮೇಡಮ್, ಏನೇನು?
ಇವತ್ತು ನಾನು ಮೊಳಕೆ ಹುರುಳಿಕಾಳಿಂದು ಹುಳಿಯನ್ನು ಮಾಡ್ತಾ ಇದ್ದೀನಿ. ಮೊಳಕೆ ಹುರುಳಿಕಾಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಿಂದಿನ ಕಾಲದಿಂದನೂ ನಮ್ಮ ಪೂರ್ವಿಕರು ಹೇಳ್ತಾ ಇದ್ರು, ಹುರುಳಿಕಾಳನ್ನ ವಾರದಲ್ಲಿ 1-2 ದಿನ 3 ದಿನನಾದರೂ ಬಳಸಬೇಕು ಅಂತ. ಪ್ರಾಣಿಗಳಿಗೂ ಕೂಡ ಹುರುಳಿಕಾಳನ್ನು ಹಾಕ್ತಾ ಇದ್ರು. ಅವಾಗ ಬೇಸಿಗೆ ಕಾಲದಲ್ಲಿ ಎತ್ತುಗಳಿಗೆ ಹುರುಳಿ ನುಚ್ಚನ್ನು ಮಾಡಿಸಿ ನೆನೆಸಿ ಹಾಕ್ತಾ ಇದ್ರು. ಹಾಗೆ ಕುದುರೆಗಳಿಗೂ ಆಹಾರವಾಗಿ ಬಳಸ್ತಾ ಇದ್ರು. ನಾವು ಕೂಡ ಈ ಹುರುಳಿಕಾಳನ್ನು ಬಳಸೋದು ತುಂಬ ಒಳ್ಳೆಯದು ಅಂತ ನಮ್ಮ ಪೂರ್ವಿಕರೆಲ್ಲ ಹೇಳ್ತಾ ಇದ್ರು. ಅದೇ ರೀತಿ ನಾವು ಇವತ್ತು ಹುರುಳಿಕಾಳಿನ ಹುಳಿಯನ್ನ ಮಾಡ್ತಾ ಇದ್ದೀನಿ.
ಈಗ ಈ ಎತ್ತಿಗೆ ಹುರುಳಿಕಾಳಿನ ಹುಳಿ ಹಾಕ್ತಿದ್ದೀರಿ. ಸರಿ, ಹೇಳಿ ಹೇಳಿ.
ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನು ನಾನು ಜೋಡಿಸಿಟ್ಕೊಂಡಿದ್ದೀನಿ. ಮೊಳಕೆ ಕಟ್ಟಿದ್ದು, ನಿನ್ನೆ ಅಷ್ಟೇ ಮೊಳಕೆ ಕಟ್ಟಿದ ಹುರುಳಿಕಾಳು, ಮತ್ತು ಒಗ್ಗರಣೆಗೆ ಬೇಕಾಗಿರ್ತಕ್ಕಂಥ ಈರುಳ್ಳಿ, ಟೊಮೆಟೊ, ಕರಿಬೇವು, ಬೆಳ್ಳುಳ್ಳಿ, ಕೊತ್ತಂಬರಿ, ಆಮೇಲೆ ತೆಂಗಿನಕಾಯನ್ನು ನಾನು ಬಳಸ್ತಾ ಇದ್ದೀನಿ. ಯಾಕಪ್ಪ ತೆಂಗು ಇಂಗು ಇದ್ದರೆ ಮಗ್ನು ಅಡುಗೆ ಮಾಡುತ್ತೆ ಅನ್ನೋ ಒಂದೊಂದು ಗಾದೆ ಇದೆ. ಹಾಗಾಗಿ ನಾವು ತೆಂಗನ್ನು ಹೆಚ್ಚಾಗಿ ಬಳಸ್ತೀವಿ. ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅಂತ ಹೇಳ್ಬಿಟ್ಟು ತೆಂಗಿನಕಾಯನ್ನು ಹೆಚ್ಚಾಗಿ ಬಳಸ್ತಾ ಇದ್ದೀವಿ. ಮತ್ತು ಸಾರಿನ ಪುಡಿ, ನಮ್ಮ ಮನೆಯಲ್ಲೇ ಮಾಡಿರ್ತಕ್ಕಂಥ ಸಾಂಬಾರು ಪುಡಿಯನ್ನು ನಾನು ಬಳಸ್ತಾ ಇದ್ದೀನಿ. ಮತ್ತು ಪಿಂಕ್ ಸಾಲ್ಟ್, ಮತ್ತು ನಮ್ಮ ಮನೆಯ ಸಾವಯವ ತೋಟದಲ್ಲೇ ಸಿದ್ಧಪಡಿಸಿರ್ತಕ್ಕಂತಹ ಅರಿಶಿಣ, ಒಂದು ಸಣ್ಣ ಚಕ್ಕೆ, ಮತ್ತು ಖಾರದ ಪುಡಿ, ಹುಣಸೆ ರಸ, ಇಷ್ಟನ್ನು ಬಳಸ್ಕೊಂಡು ನಾನು ಇವತ್ತು ಮೊಳಕೆ ಹುರುಳಿಕಾಳಿನ ಹುಳಿಯನ್ನು ಮಾಡ್ತಾ ಇದ್ದೀನಿ. ತೆಂಗಿನ ಎಣ್ಣೆಯನ್ನು ಬಳಸ್ಕೊಂಡು ಒಗ್ಗರಣೆಗೆ ಹಾಕ್ತಾ ಇದ್ದೀನಿ.
ಕುಕ್ಕರ್ ಏನು ಸ್ಟೀಲ್ದಾ?
ಹೌದೌದು, ಅಲ್ಯೂಮಿನಿಯಮನ್ನು ಹೆಚ್ಚ ಬಳಸಬಾರ್ದು ಅಂತ ಹೇಳ್ಬಿಟ್ಟು ಸ್ಟೀಲ್ ಕುಕ್ಕರನ್ನೇ ಬಳಸ್ತಾ ಇದ್ದೀನಿ.
ದಯಮಾಡಿ ವೀಕ್ಷಕರೇ, ಇದ್ರ ಕಡೆಗೆ ಸ್ವಲ್ಪ ಗಮನ ಕೊಡಿ.
ಇದು ಕೂಡ ಬಳಸಬಾರ್ದು.
ನಾವು ಬಳಸುವಂಥ ಪದಾರ್ಥಗಳಿದಾವಲ್ಲ, ಇದು ಪಾತ್ರೆಗಳು, ಆ ಪಾತ್ರೆಗಳು ಕೂಡ ನಮ್ಮ ಆರೋಗ್ಯಕ್ಕೆ ಕಾರಣ ಆಗಿರ್ತವೆ. ದಯಮಾಡಿ ಯಾರೂ ಕೂಡ ಅಲ್ಯೂಮಿನಿಯಂ ಪಾತ್ರೆಗಳನ್ನು ಬಳಸಬೇಡಿ. ನಮ್ಮನೇಲೂ ಒಂದೊಂದು ಇದ್ದಾವೆ, ಅವುಗಳನ್ನು ಭಾಳಷ್ಟು ಅವಾಯ್ಡ್ ಮಾಡಿದ್ದೀವಿ ಬಳಸೋದನ್ನು.
ಇರೋ ಒಂದು
ಯಾಕೆಂದರೆ ಆರೋಗ್ಯಕ್ಕೆ ಭಾಳ ಅದು ಅಪಾಯಕಾರಿ, ಅದನ್ನು ಬಳಸಲೇಬಾರ್ದು ಅಂತ ತಜ್ಞರ ಅಭಿಮತ. ಹಾಗಾಗಿ ಇದು ನನ್ನ ಅಭಿಮತ ಅಲ್ಲ, ತಜ್ಞರು ಹೇಳಿದ್ದಾರೆ. ಹಾಗಾಗಿ ದಯಮಾಡಿ ಅಲ್ಯೂಮಿನಿಯಂ ಪಾತ್ರೆಗಳನ್ನು ಬಳಸಬೇಡಿ, ಸಾಧ್ಯವಾದಷ್ಟು ಸ್ಟೀಲ್ ಪಾತ್ರೆಗಳನ್ನು, ಅದಕ್ಕಿಂತಲೂ ಮಣ್ಣಿನ ಪಾತ್ರೆಗಳು ಇನ್ನೂ ಒಳ್ಳೆಯದು.
ಕಬ್ಬಿಣದ
ಸಾಧ್ಯವಾದರೆ ಸ್ಟೀಲ್ದು ಇಲ್ಲ ಕಬ್ಬಿಣದ ಪಾತ್ರೆಗಳನ್ನು ಬಳಸ್ಕೋಬೋದು.
ನೇರವಾಗಿ ಬೇಯಿಸ್ಕೊಂಡ್ರೆ ಇನ್ನೂ ಒಳ್ಳೆಯದು.
ಈಗ ಒಗ್ಗರಣೆ ಹಾಕ್ತಾ ಇದ್ದೀರಾ?
ಸ್ವಲ್ಪ ಒಗ್ಗರಣೆಗೆ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆಯನ್ನು ಹಾಕಿದ್ದೇನೆ. ಈಗ ಕರಿಬೇವು, ಈರುಳ್ಳಿ, ಬೆಳ್ಳುಳ್ಳಿ ಯಾವುದೇ ಅಡುಗೆಗಳಿಗೆ ರುಚಿಯನ್ನು ಕೊಡುತ್ತೆ. ಹಾಗಾಗಿ ಕೆಲವರು ಹೆಚ್ಚಾಗಿ ಬಳಸಲ್ಲ, ಬಳಸೋ ಅಂಥವ್ರು ಬಳಸಿ. ಬೆಳ್ಳುಳ್ಳಿಯನ್ನು ಔಷಧಿಯಾಗಿ ಬಳಸೋದು ತುಂಬ ಒಳ್ಳೆಯದು. ಹಾಕ್ತಾ ಇದ್ದೀನಿ.
ನೀವು ಹೇಳಿದಾಗ ಒಗ್ಗರಣೆಗೆ ಫಸ್ಟ್ ಎಣ್ಣೆ, ಆಮೇಲೆ ಸಾಸಿವೆನೇ ಹಾಕ್ಬೇಕಾ?
ಹೌದು, ಎಣ್ಣೆ ಸ್ವಲ್ಪ ಕಾದ್ಮೇಲೆ ಸಾಸಿವೆ ಹಾಕಿದ್ರೆ ಅದು ಸಿಡಿಯುತ್ತೆ, ರುಚಿ ಚೆನ್ನಾಗಾಗುತ್ತೆ.
ಸಾಸಿವೆ ಆದಮೇಲೆ ಹಾಂ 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 ಸಾಸಿವೆ ಸಿಡಿದ ಮೇಲೆ ಕರಿಬೇವಿನ ಸೊಪ್ಪು ಆಮೇಲೆ.
ಇಲ್ಲ ಅಂದ್ರೆ ಹಾಗೆ ಅದು ಸಾಸಿವೆ ಹಾಗೆ ಉಳ್ಕೊಳ್ಳುತ್ತೆ, ಕಹಿ ಕಹಿ ಆಗುತ್ತೆ ಸ್ವಲ್ಪ.
ಓಕೆ ಓಕೆ, ಇವೆಲ್ಲವೂ ಕೂಡ ಒಂದು ಕ್ರಮವಾಗಿ ಆಗ್ಬೇಕು.
ಟೊಮೊಟೊ ಕೊನೆಗೆ ಹಾಕ್ಬೇಕು.
ಇವೆಲ್ಲ ಕೆಮಿಸ್ಟ್ರಿ ಹಾಗಾದರೆ ಮಾತ್ರ ಅದು ತುಂಬ ಚೆನ್ನಾಗಿ ರುಚಿಕರವಾಗಿರ್ಲಿಕ್ಕೆ ಸಾಧ್ಯ.
ಅಡಿಗೆ ರುಚಿಸೋದು.
ಸರಿ, ಒಗ್ಗರಣೆ ಆಗ್ತಾ ಇದೆ.
ಒಂದು
ಇನ್ನೊಂದು ಪೀಸ್ ಏನೋ ಹಾಕಿದ್ರಲ್ಲ, ಈಗ ಯಾವುದೋ ಹಾಕಿದ್ರಿ?
ಚಕ್ಕೆ ಪೀಸ್ ಒಂದು ಹಾಕಿದೆ.
ಚಕ್ಕೆ ಹಾಕಿದ್ರಿ. ಆಮೇಲೆ ಹಾಂ
ಈಗ ಹುರುಳಿಕಾಳನ್ನ ಹಾಕಿ ಅದನ್ನ ಬೇಯಿಸ್ಕೊಳ್ತಾ ಇದ್ದೀನಿ.
ಹಾಂ ಈಗ
ಒಗ್ಗರಣೆನಲ್ಲೇ ಬೇಯಿಸ್ಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ ಅಂತ ಹೇಳಿ ಒಗ್ಗರಣೆ ಹಾಕಿ ಬೇಯಿಸ್ತಾ ಇದ್ದೀನಿ.
ಹಾಂ ಈಗ ನೀವು ಸಪ್ರೇಟ್ ಹುರುಳಿಕಾಳು ಬೇಯಿಸಲ್ಲ, ಒಗ್ಗರಣೆಯೊಂದಿಗೆ.
ಬೇಯಿಸ್ತಾ ಇಲ್ಲ, ಒಗ್ಗರಣೆ ಒಳಗೆ ಬೇಯಿಸಿದ್ರೆ ತುಂಬಾ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಒಗ್ಗರಣೆ ಹಾಕೊಂಡು ಬೇಯಿಸ್ತಾ ಇದ್ದೀನಿ.
ಹಾಂ, ನಿಮ್ಮದು ಒಂದರ ರೀತಿ
ಇದು ಬೇರೆ ರೀತಿಯ
ವಿಶೇಷವಾದ ರೀತಿ. ನಮಗೆ ಗೊತ್ತಿರೋಂಗೆ ನಾವೇನು ಮಾಡ್ತಿದ್ವಿ, ಯಾಕೆಂದ್ರೆ ನಾವು ಕೂಡ ಓದ್ಬೇಕಾರೆಲ್ಲ ಸೆಲ್ಫ್ ಕುಕ್ಕಿಂಗ್ ಮಾಡ್ಕೊಂಡು ಓದಿದಾಗ ಅಡುಗೆ ಮಾಡ್ಕೊಂತಿದ್ವಿ ನಾವು. ಹಿಂಗೇನಾದ್ರು ಇದ್ರೆ ಬೇಳೆಗಳನ್ನು ಕಾಳುಗಳನ್ನು ಬೇಯಿಸ್ಕೊಂಡು ಮಾಡ್ತಿದ್ವಿ.
ಇದು ಕೂಡ ಚೆನ್ನಾಗಾಗುತ್ತೆ, ಈ ಅಡಿಗೆನೂ ತುಂಬಾ ಚೆನ್ನಾಗಾಗುತ್ತೆ.
ನೀವು ಸರಿ ಸರಿ
ಈ ರೀತಿ ಮಾಡಿದ್ದನ್ನ ನನ್ನ ಮಗಳು ತುಂಬಾ ಇಷ್ಟಪಡ್ತಾ ಇದ್ಲು, ಹಾಗಾಗಿ ನಾನು ಈ ತರನೇ ಮಾಡ್ತಾ ಇದ್ದೀನಿ.
ಸರಿ, ಈಗ ಅದನ್ನ ನೀರಾಕಿ ಬೇಯಿಸ್ತೀರಾ?
ನೀರ್ ಹಾಕಿ ಬೇಯಿಸ್ತೀನಿ. ಸ್ವಲ್ಪ ಹುಣಸೆ ರಸವನ್ನ ಹಾಕ್ತೀನಿ, ಯಾಕೆಂದ್ರೆ ಹುಣಸೆ ರಸ ಅದ್ರ ಜೊತೆ ಬೇಯೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ.
ಸರಿ. ಹಾಂ ಹಾಂ ಹಾಂ
ಮತ್ತೆ ಕೆಲವೊಂದು ರೋಗಾಣುಗಳು ಇದ್ರೆ ಎಲ್ಲ ಹೈಜೆನಿಕ್ ಆಗಿರುತ್ತೆ ಅಂತಲೂ ಹೇಳ್ತಾರೆ.
ಹಾಂ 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 ಸರಿ ಸರಿ.
ಅದಕ್ಕೆ ಹುಣಸೆ ಹುಳಿ, ಇನ್ನು ಸ್ವಲ್ಪ ಹುಣಸೆ ಹುಳಿ ಹಾಕಿನಿ, ಟೊಮೊಟೊ ಹಾಕಿರೋದ್ರಿಂದ.
ತುಂಬ ಟೇಸ್ಟ್ ಇವೆಲ್ಲ ಯಾವನ್ನ ಯಾವಾಗ ಸೇರಿಸ್ಬೇಕು ಆವಾಗ ಸೇರಿಸಿದ್ರೆ ಅದಕ್ಕೆ ರುಚಿ.
ಈಗ ಸ್ವಲ್ಪ ನೀರು ಹಾಕಿ
ಹಾಂ ಹಾಂ
ನಾವು
ಕಾಳು ಬೇಯಲಿಕ್ಕೆ ಎಷ್ಟು ಬೇಕು ಅಷ್ಟೇ ನೀರು. ಸ್ವಲ್ಪ ನೀರು ಹಾಕಿಬಿಟ್ಟು ಒಟ್ಟಿಗೆ ಬೇಯಲಿಕ್ಕೆ
ಬೇಯಲಿಕ್ಕೆ ಅದು ಕಾಳು ಮುಳುಗೋ
ನೋಡ್ಕೊಂಡು ನಾವೇನು ಮಾಡಬೇಕು, ಆ ಕಾಳು ಮುಳುಗುವಷ್ಟು ನೀರು ಅಷ್ಟೇ. ಸಾಕು, ಸಾಕಾಗುತ್ತೆ.
ಸಾಕಷ್ಟು.
ಓಕೆ, ಈಗ ಲಿಡ್ ಮುಚ್ಚಿಬಿಟ್ಟು ಬೇಯಿಸೋದಷ್ಟೇ ಅಲ್ವಾ?
ಹೌದು,
ಸರಿ, ಓಕೆ. ಏನೋ ಒಂದು ಉತ್ತಮವಾದ ಖಾದ್ಯಗಳನ್ನು ಮಾಡಿ ಬಡಿಸ್ತಾ ಇದ್ದೀರಿ. ನಮಗೆ ಯಾವುದೋ ಜನ್ಮದ ಪುಣ್ಯ, ನೀವು ನಮ್ಮ ಸಹಧರ್ಮಿಣಿಯಾಗಿ ದೊರಕಿದ್ದು ಅಂತ ಕಾಣುತ್ತೆ. ಇರಲಿ, ಓಕೆ. ಈಗ ಬೆಂದ ಮೇಲೆ ನೋಡ್ಕೊಳ್ಳೋಣ ಮತ್ತೆ.
ಬೆಂದ ಮೇಲೆ ಅದನ್ನು ಅಷ್ಟೊತ್ತಿಗೆ ಅದನ್ನು ಮಸಾಲೆ ಎಲ್ಲ ರುಬ್ಬಿ ರೆಡಿ ಮಾಡ್ಕೊಳ್ತೀನಿ.
ಸರಿ ಸರಿ, ಓಕೆ. ವೀಕ್ಷಕರೇ, ಇಲ್ಲಿ ಈ ಒಂದು ಬೌಲಲ್ಲಿರ್ತಕ್ಕಂಥದ್ದು ಕೆಂಪಕ್ಕಿ. ಈ ಕೆಂಪಕ್ಕಿ ರಾಜಮುಡಿ ಅಂತ ಹೇಳಿ ಕೂಡ ಕರಿತೇವೆ. ಈ ಅಕ್ಕಿ ವಿಶೇಷತೆ ಅಂದರೆ ಪಾಲಿಶ್ ಆಗಿರಲ್ಲ. ಸೊ ಪಾಲಿಶ್ ಆಗದೇ ಇರೋದ್ರಿಂದ ಅದರಲ್ಲಿ ಸಾಕಷ್ಟು ಪೌಷ್ಟಿಕಾಂಶಗಳು ತುಂಬಿರುತ್ತೆ. ಹಾಗಾಗಿ ನಾವು ವೈಟ್ ರೈಸ್ ಬಳಸೋದಕ್ಕಿಂತ ಇದನ್ನು ಬಳಸೋದು ನಮ್ಮ ಆರೋಗ್ಯಕ್ಕೆ ತುಂಬ ಉತ್ತಮ ಅಂತೇಳಿ ನಮ್ಮ ಶ್ರೀಮತಿಯವರು ಯಾವಾಗಲೂ ನಮಗೆ ಅನ್ನ ಮಾಡ್ಬೇಕಾದ್ರೆ ಕೆಂಪಕ್ಕಿ ಅನ್ನನೇ ಮಾಡ್ತಾರೆ. ನಮ್ಮ ಮಕ್ಕಳು ಮಾತ್ರ ಇದನ್ನು ತಿನ್ಲಿಕ್ಕೆ ಇಷ್ಟಪಡಲ್ಲ ಅಂಥೇಳಿ ಮಗ ಇಷ್ಟಪಡ್ತಾನೆ, ಮಗಳಿಗೋಸ್ಕರ ನಾವು ವೈಟ್ ರೈಸ್ ಮಾಡ್ತೀವಿ.
ಮಗಳು ಮಾತ್ರ
ನಾವು ಇಲ್ಲಿ ಈ ಮೊರಿಂಗಾ ಪೌಡ್ರನ್ನು, ಲೀವ್ಸನ್ನು ಒಣಗಿಸ್ಬಿಟ್ಟು ಒಂದು ಕವರಲ್ಲಿ ಹಾಕಿ ಇಟ್ಕೊಂಡಿದ್ದೀವಿ.
ಮೊರಿಂಗಾ ಲೀವ್ಸ್
ಈಗ ನಾವು ಸಂಗ್ರಹಿಸಿಟ್ಕೊಂಡಿರೋದು ಈ ಪ್ಲಾಸ್ಟಿಕ್ ಕವರು.
ಕೊಟ್ರದು
ಪ್ಲಾಸ್ಟಿಕ್ ಕವರಲ್ಲಿ ಕೂಡ ಇಟ್ಕೋಬಾರ್ದು. ಅದನ್ನು ನೆಕ್ಸ್ಟ್ ನಾವೊಂದು ಬಾಕ್ಸ್ ಮಾಡಿ ಇಟ್ಕೊಳ್ತೀವಿ. ಇದನ್ನು ಏನೇ ಸಾಂಬಾರು ಪದಾರ್ಥಗಳನ್ನು ಮಾಡಬೇಕಾದ್ರೆ ಅದಕ್ಕೆ ನಾವು ಇದನ್ನು ಕೂಡ ಹಾಕ್ತೇವೆ.
ಒಗ್ಗರಣೆಗೆ, ಕೊನೆಗೆ ಒಗ್ಗರಣೆಗೆ.
ಒಗ್ಗರಣೆಗೆ ಇದನ್ನು ಸೇರಿಸ್ಕೊಳ್ತೀವಿ. ಸೊ ಹಾಗಾಗಿ ಸಾಂಬಾರು, ಪಲ್ಯ ಪದಾರ್ಥಗಳು ಏನು ಮಾಡಬೇಕಾದ್ರೆ ಇದನ್ನು ಸೇರಿಸ್ಕೊಳ್ತೀವಿ.
ಯಾಕೆ
ಯಾಕೆಂದರೆ moringa it is a miracle leaves ಇದು. ಯಾಕೆಂದರೆ ಆರೋಗ್ಯಕ್ಕೆ ತುಂಬ ಉತ್ತಮವಾದದ್ದು. ಯಾಕೆಂದರೆ ಇದು ಅಷ್ಟೊಂದು ಮಹತ್ವವನ್ನು ಪಡ್ಕೊಂಡಿದೆ. ಶುಗರ್ ಇರೋರಿಗೆ, ಆಮೇಲೆ ಹೃದಯ ಕಾಯಿಲೆ ಇರೋರಿಗೆ, ಎಲ್ಲರಿಗೂ, ಆರೋಗ್ಯವಂತರಿಗೂ ಮತ್ತು ಕಾಯಿಲೆ ಇರುವಂಥವ್ರು ಎಲ್ರಿಗೂ ಕೂಡ ಉತ್ತಮವಾದದ್ದು.
ರೋಗ
ಹಾಗಾಗಿ ನಾವು ಇದನ್ನು ಬಳಸ್ತಾ ಇದ್ದೇವೆ. ಪ್ರತಿ ಪದಾರ್ಥಗಳಲ್ಲೂ ಕೂಡ ನಾವು ಮಾಡಬೇಕಾದ್ರೆ ನಾವು ಈ ನುಗ್ಗೆ ಸೊಪ್ಪನ್ನು ಬಳಸ್ತೇವೆ ಸ್ನೇಹಿತರೆ. ನೀವು ಸಾಧ್ಯವಾದರೆ ಬಳಸಿ. ಬಳಸುವಾಗ ತೊಳೆದು ಬಳಸೋದು ಒಳ್ಳೆಯದು. ನಾವು ತೊಳೆಯಲ್ಲ. ಯಾಕೆ ತೊಳೆಯಲ್ಲಪ್ಪ ಅಂದರೆ ಇದು ನಾವೇ ಸಾವಯವ ರೀತಿಯಲ್ಲಿ ಬೆಳೆದು ನೆರಳಲ್ಲೇ ಒಣಗಿಸಿ ಕವರಲ್ಲಿ ಹಾಕಿಟ್ಕೊಂಡಿದ್ದೀವಿ. ನಾವು ತೊಳೆದ್ರೂ ನಡೀತೈತೆ, ತೊಳೆದೇ ಇದ್ರು, ಯಾಕೆಂದರೆ ಅದು ಹೆಂಗೆ ಮಾಡಿದ್ದೀವಿ ಅಂತ ನಮಗೆ ಗೊತ್ತಿದೆ. ಹಾಗಾಗಿ ನೀವೇನಾದ್ರು ಬೇರೆ ಕಡೆಯಿಂದ ತೊಗೊಂಬಂದು ಬಳಸೋದಾದ್ರೆ ದಯಮಾಡಿ ತೊಳೆದು ಬಳಸಿ. ಶುರು ಮಾಡು.
ಈಗ ಬೆಂದಿದೆ ನೋಡಿ.
ಆಹಾ, ಎಷ್ಟು ಚೆನ್ನಾಗಿ ಬೆಂದಿದೆ, ಎಷ್ಟು ಘಮ ಇದೆ ರೀ. ಪರಿಮಳ ತುಂಬ ಚೆನ್ನಾಗಿ ಪರಿಮಳ ಬರ್ತಾ ಇದೆ. ಇದನ್ನು ಏನು ಮಾಡಬೇಕೀಗ?
ಈಗ ಇದನ್ನು ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ.
ಹಾಂ, ಓ, ಕಡಾಯಿ ಪಾತ್ರೆ.
ತುಂಬ ಚೆನ್ನಾಗಿ ಬೆಂದಿದೆ ಹುರುಳಿ.
ಹ್ಞೂ,
ಇದಕ್ಕೆ ಸ್ವಲ್ಪ ತುಪ್ಪದ ಒಗ್ಗರಣೆಯನ್ನು ಕೊಡ್ತೀನಿ ನಾನು.
ತುಪ್ಪದ ಒಗ್ಗರಣೆ. ಹಾಂ ಹಾಂ, ತಡ್ರಿ, ಅದಕ್ಕೆ
ಇದು ಕಬ್ಬಿಣದ ಬಾಣಲಿ, ಇದು
ಬಾಣಲಿಗೆ ತುಪ್ಪ ಹಾಕಿದ್ರಿ. ಹಾಂ,
ಆಲ್ರೆಡಿ ಒಗ್ಗರಣೆಗೆ ಹಾಕಿ ಒಗ್ಗರಣೆನಲ್ಲೇ ಬೇಯಿಸಿದ್ದೀನಿ.
ಹ್ಞೂ
ಅದಕ್ಕೆ ಇನ್ನೊಂದು ಸ್ವಲ್ಪ ರುಚಿ ಬೇಕು ಅಂದರೆ ಒಗ್ಗರಣೆಗೆ ಇಟ್ಟಿದ್ದೀನಿ.
ಹ್ಞೂ
ಮತ್ತು ಎಲ್ಲ ಸಿದ್ಧಪಡಿಸ್ಕೊಂಡಿರ್ತಕ್ಕಂಥ ಮಸಾಲೆನ ಇದ್ರೊಳಗೆ ಹಾಕ್ತಾ ಇದ್ದೀನಿ.
ಮಸಾಲೆ ರೆಡಿ ಮಾಡ್ಕೊಂಡ್ರಾ?
ರುಬ್ಬಿ ರೆಡಿ ಮಾಡ್ಕೊಂಡಿದ್ದೀನಿ.
ಏನೇನು ಹಾಕಿದ್ರಿ ಮಸಾಲೆಗೆ?
ಈಗಾಗಲೇ ಮೊದಲೇ ತೋರಿಸಿದ್ವಲ್ಲ, ಎಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡಿದ್ದೀನಿ.
ತೋರಿಸಿದ್ವಲ್ಲ, ಅವೆಲ್ಲವನ್ನು ಹಾಕಿ ಗ್ರೈಂಡ್ ಮಾಡಿದ್ದೀರಿ. ಹಾಂ ಹಾಂ ಹಾಂ
ಈಗ ಅದಕ್ಕೆ ಸ್ವಲ್ಪ ತುಪ್ಪದ ಒಗ್ಗರಣೆ ಕೊಟ್ಟು ಹಾಕಿದರೆ ಸಾಂಬಾರು ರೆಡಿ.
ಹಾಂ ಹಾಂ ಹಾಂ
ತುಪ್ಪದ ಒಗ್ಗರಣೆ ಯಾಕಪ್ಪ ಅಂದರೆ ಅದು ರುಚಿ ಚೆನ್ನಾಗಾಗುತ್ತೆ.
ಹ್ಞೂ
ಮಕ್ಕಳು ಕೂಡ ಕೆಲವರು ತಿನ್ನಲ್ಲ ತುಪ್ಪವನ್ನು, ಹಾಗಾಗಿ ಸ್ವಲ್ಪ ಸಾಸಿವೆನ ಹಾಕ್ತೀನಿ.
ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು.
ತುಪ್ಪದಲ್ಲಿ ಹುರಿದಿರೋದು ತುಂಬ ಚೆನ್ನಾಗಿ ರುಚಿ ಅನಿಸುತ್ತೆ.
ಹಾಂ ಹಾಂ,
ಸ್ವಲ್ಪ ಮೊರಿಂಗ ಎಲೆ,
ಮೊರಿಂಗಾ ಲೀಫು ಅದು ಕೂಡ ಹಾಕ್ತಾ ಇದ್ದೀವಿ.
ಮೊರಿಂಗ
ಹಾಂ, ಅದು ಫ್ರೆಶ್ ಸಿಕ್ಕಿದ್ರೆ ಹಾಕಿದರೆ ಒಳ್ಳೆಯದು.
ಫ್ರೆಶ್ ಇದೆ ನಮ್ಮನೇಲಿ, ಫ್ರೆಶ್ ಇದೆ.
ಫ್ರೆಶ್.
ಈಗ ಸ್ವಲ್ಪ ಚಳಿ ಇರೋದ್ರಿಂದ, ಚಳಿಗಾಲ ಆಗಿರೋದ್ರಿಂದ ಎಲೆ ಎಲ್ಲ ಉದುರಿದೆ. ಹಾಗಾಗಿ ನಾವು ಮೊದಲೇ ಒಣಗಿಸಿ ಇಟ್ಕೊಂಡಿರ್ತಕ್ಕಂಥ ಮೊರಿಂಗಾ ಲೀವ್ಸನ್ನು ಹಾಕಿದ್ದೀನಿ.
ಹಾಂ ಹಾಂ ಹಾಂ, ಸರಿ, ಒಗ್ಗರಣೆ ಸ್ವಲ್ಪ ಬಾಡಿಸ್ಕೊಂಡು ಅದನ್ನು ಈ ಸಾಂಬಾರಿಗೆ ಮಿಕ್ಸ್ ಮಾಡಬೇಕಾ?
ಸ್ವಲ್ಪ ಒಂದು ನಿಮಿಷ ಅಷ್ಟೇ ಸಾಂಬಾರ್ ಮೇಲೆ ಹಾಕ್ಬಿಡ್ತೀನಿ.
ಹಾಂ,
ಈಗ ಅದನ್ನು ಮತ್ತೊಮ್ಮೆ ಬಿಸಿ ಮಾಡಲಿಕ್ಕೆ ಕೊನೆಯದಾಗಿ ಅದನ್ನು ಕುದಿಲಿಕ್ಕೆ
ಹ್ಞೂ ನಮ್ಮದು ವಿಡಿಯೋ ಲೆಂತ್ ಆಗಬಾರ್ದು. ಸ್ಟವ್ ಅನ್ ಬಿಸಿ ಮಾಡ್ತೀರಾ? ಹಾಂ, ಕುದಿಲಿಕ್ಕೆ.
ಇಟ್ಟಿದ್ದೀನಿ. ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು.
ಹಾಂ
ಇದು ಕೂಡ red salt, pink salt, pink salt.
ಹಾಂ, red pink salt, pink salt ಹಾಕ್ತಿದ್ರಿ. ಹಾಂ ಹಾಂ,
ನಮ್ಮಲ್ಲಿ ಸ್ವಲ್ಪ ಬಳಸೋದು ಕಡಿಮೆ ಉಪ್ಪನ್ನು, ಹಾಗಾಗಿ ನಿಮಗೆ ಎಷ್ಟು ರುಚಿಗೆ ತಕ್ಕಷ್ಟು
ನಾವು ಸ್ವಲ್ಪ ಸಾಲ್ಟ್ ಕಡಿಮೆನೇ ಬಳಸ್ತೇವೆ. ನಿಮಗೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ನಿಮ್ಮ ಅಳತೆಗೆ ನೀವು ಬಳಸ್ಕೊಳ್ಳಿ ಸ್ನೇಹಿತರೆ.
ಒಗ್ಗರಣೆಯನ್ನು ಅದ್ರ ಮೇಲೆ ಹಾಕ್ತಾ ಇದ್ದೀನಿ.
ಒಗ್ಗರಣೆ ಈಗ ಮಾಡ್ಕೊಂಡು ರೆಡಿ ಇತ್ತಲ್ಲ, ಅದನ್ನು ಸಾಂಬಾರು ಒಟ್ಟಿಗೆ ಮಿಕ್ಸ್ ಮಾಡ್ತಾ ಇದ್ದಾರೆ. ಹ್ಞೂ, ಸರಿ ಸರಿ.
ಸ್ವಲ್ಪ ಕೊತ್ತಂಬರಿಯನ್ನು ಹೆಚ್ಚಿಟ್ಕೊಂಡಿದ್ನಲ್ಲ, ಅದನ್ನು ಸ್ವಲ್ಪ ಮೇಲೆ ಹಾಕ್ತಾ ಇದ್ದೀನಿ.
ಹ್ಞೂ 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 ಒಗ್ಗರಣೆ ಹಾಕ್ಲಿಕ್ಕೆ ಒಂದು ಸಪ್ರೇಟ್ ಇತ್ತಲ್ಲ ಕಬ್ಬಿಣದ ಬಾಣಲಿ, ಅದು ಬಳಸಲ್ವ ನೀವು?
ಇದು ಕಬ್ಬಣದ ಬಾಣಲಿನೇ
ಹಾಂ ಹಾಂ, ಇನ್ನೊಂದು ದಿವಸ ಮಾಡ್ಬೇಕಾದ್ರೆ ಅದನ್ನು ಅದರಲ್ಲಿ ಮಾಡಿರಿ, ಅದು ಚೆನ್ನಾಗಿದೆ.
ಮಾಡಿದ್ನಲ್ಲ ಅದು.
ಯಾಕೆಂದರೆ ಒಬ್ಬೊಬ್ಬರು ಒಂದೊಂದು ರೀತಿ ಬಳಸ್ತಾರೆ. ಇದು ಒಗ್ಗರಣೆಗೆ ಅಗಲ ಇದೆ ಅಂತ ಅನಿಸ್ತು ನನಗೆ.
ಅದನ್ನ ಬಳಸಿದ್ನಲ್ಲ, ಹಾಗಾಗಿ.
ಬಳಸಿದ್ರಲ್ಲ, ಹಂಗಾಗಿ ಅದನ್ನೇ ಬಳಸ್ಕೊಂಡ್ರಿ. ಯಾಕೆ ಅದು ಒಂದು ಟೆಕ್ನಿಕ್. ಯಾಕೆಂದರೆ ಪಾತ್ರೆಗಳನ್ನು ತೊಳೆಯೋದು ಕಡಿಮೆ ಮಾಡಬೇಕು ಅಂದರೆ ಬಳಸಿದ್ದನ್ನೇ ಪುನರ್ಬಳಕೆ ಮಾಡ್ತಾ ಇರಬೇಕು.
ಪಾತ್ರೆ ತೊಳೆಯೋದು ಕಡಿಮೆ ಆಗಬೇಕು.
ಹಾಗೆ ನಾವು ನಿಸರ್ಗದಲ್ಲೂ ಅಷ್ಟೇ, ನಿಸರ್ಗದಲ್ಲಿ ತ್ಯಾಜ್ಯಗಳು ಜಾಸ್ತಿ ಆಗಬಾರ್ದು ಅಂದರೆ ಯಾವಾಗಲೂ ಪುನರ್ಬಳಕೆ ಮಾಡುವಂಥ ವಸ್ತುಗಳಿದ್ರೆ ಪುನರ್ಬಳಕೆ ಮಾಡ್ತಾ ಇರಬೇಕು ಸ್ನೇಹಿತರೆ. ಓಕೆ, ಸಾಂಬಾರು ಸಿದ್ಧ. ಹಂಗಾರೆ ಈಗ ಕುದ್ರೆ ಸಾಂಬಾರು ಸಿದ್ಧ.
ಆಯ್ತು ಆಯಿತು, ಸ್ವಲ್ಪ ಬಿಸಿ ಹಾಕಿ ಒಂದು ಕುದಿ ಬಂದರೆ ಸಾಂಬಾರು ರೆಡಿ.
ಹಾಂ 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 ಕುದಿ ಬಂದರೆ ಏನು ಸಾಂಬಾರು ಹೆಸರು ಎಂಥದಂದ್ರಿ?
ಮೊಳಕೆ ಕಾಳಿನ ಹುಳಿ,
ಮೊಳಕೆ ಕಾಳು, ಮೊಳಕೆ ಹುರುಳಿ ಕಾಳು ಸಾಂಬಾರು.
ಮೊಳಕೆ ಹುರುಳಿ ಕಾಳಿನ.
ಓಕೆ. ಹಾಂ, ಇದೇನ್ರಿ?
2 ಗಂಟೆ ಮುಂಚೆ ಕೆಂಪಕ್ಕಿಯನ್ನು ನೆನೆಸಿಟ್ಟಿದ್ದೆ ನಾನು.
ಹಾಂ ಹಾಂ
ಈಗ ನೇರವಾಗಿ ಪಾತ್ರೆನಲ್ಲೇ ಬೇಯಿಸಿ, ಕುಕ್ಕರಲ್ಲಿ ಬೇಯಿಸ್ತಾ ಇಲ್ಲ ನಾನು.
ಹಾಂ
ಅಕ್ಕಿಯ ಅನ್ನವನ್ನು ಹಾಗೆ ಬೇಯಿಸಿ ಬಸ್ತು ಊಟ ಮಾಡ್ತಾ ಇಲ್ಲ,
ಅಂದರೆ ಕುಕ್ಕರಲ್ಲಿ ಮಾಡೋದಿಲ್ಲ ನೀವು, ಸಾಮಾನ್ಯವಾಗಿ ಮಾಡಲ್ವಲ್ಲ ಕುಕ್ಕರಲ್ಲಿ.
ಮಾಡ್ತಾ ಇಲ್ಲ.
ಹೌದು.
ಈಗ
ಈಗ ನೆನೆಸಿದ್ರ ಉದ್ದೇಶ ಏನು?
ಅನ್ನ ಸ್ಮೂತ್ ಆಗುತ್ತೆ, ಮತ್ತು ಒಳ್ಳೆಯದು.
ಹಾಂ,
ನೆನೆಸಿದರೆ ತುಂಬ ಸಾಫ್ಟ್ ಆಗುತ್ತೆ,
ಹೌದಾ? ಹಾಂ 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 ಬೇಗ ಆಗುತ್ತಾ?
ಬೇಗ ಆಗುತ್ತೆ, ಬೇಗ ಆಗುತ್ತೆ,
ಹಾಂ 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 ಅಂದರೆ ಬೇಯೋದು ಬೇಗ ಆಗುತ್ತೆ ಅಂತ.
ಬೇಗ ಬೇಯುತ್ತೆ.
ಯಾಕೆಂದರೆ ನಾವು ಕುಕ್ಕರಲ್ಲಿ ಬೇಯಿಸ್ತಾ ಇಲ್ವಲ್ಲ, ಹಾಗಾಗಿ ನಾವು ಪಾತ್ರೆಯಲ್ಲಿ ಅಡುಗೆ ಮಾಡಬೇಕಾದ್ರೆ, ಇದು ಅನ್ನ ಬೇಯಿಸ್ಬೇಕಾದ್ರೆ ನಾವು ಸ್ವಲ್ಪ ಒಂದೆರಡು ಗಂಟೆ ನೆನೆಸಿದರೆ ತುಂಬ ಚೆನ್ನಾಗಿ ಆದಷ್ಟು ಬೇಗನೆ ಬೇಯುತ್ತೆ. ಇಲ್ಲ ಅಂದರೆ ಸ್ವಲ್ಪ ಗಟ್ಟಿಯಾಗುತ್ತೆ, ಹೆಚ್ಚು ಟೈಮನ್ನು ತಗೊಳುತ್ತೆ.
ಸ್ವಲ್ಪ ಗಟ್ಟಿ ಆಗುತ್ತೆ, ಟೈಮ್ ಜಾಸ್ತಿ ತಗೊಳುತ್ತೆ.
ಹಾಗಾಗಿ ನೆನೆಸಿ ಬೇಯಿಸೋದು ಉತ್ತಮ. ಸಾಂಬಾರು ಇನ್ನೇನು ಕುದಿ ಬಂತು, ಸಾಂಬಾರು ರೆಡಿ ಇದೆ. ಈ ಕಡೆಗೆ ಅನ್ನವನ್ನು ಬೇಯಲಿಕ್ಕೆ ಇಟ್ಟಿದ್ದಾರೆ. ಅದಕ್ಕೆ ಲಿಡ್ಡು ಮುಚ್ಚಬೇಕು. ಕಾಣಲಿಲ್ಲ ಲಿಡ್ ಮುಚ್ಚಿಬಿಡಿ. ಓಕೆ, ಅನ್ನ ಆದಮೇಲೆ ನಮ್ಮ ಹುರುಳಿ ಕಾಳು ಸಾಂಬಾರೊಂದಿಗೆ ಮುದ್ದೆ ಬೇಕು. ಇದ್ರ ಜೊತೆಗೆ ಮುದ್ದೆನೂ ಮಾಡಿಕೊಂಡು ಊಟ ಮಾಡೋಣ ಸ್ನೇಹಿತರೆ. ನೀವು ಈ ಪ್ರಯೋಗವನ್ನು ಮಾಡಿ ಒಂದು ಸಾರಿ, ಚೆನ್ನಾಗಿರುತ್ತೆ.
ಆರೋಗ್ಯ,
ಆರೋಗ್ಯಪೂರ್ಣವಾದ ಆಹಾರವನ್ನು ಸೇವನೆ ಮಾಡಬೇಕು, ಮತ್ತು ಶುಚಿ ರುಚಿಯಿಂದ ಕೂಡಿರಬೇಕು. ಯಾಕೆಂದರೆ ನಾವು ಮಾಡೋದು ಮಾಡ್ತೀವಿ, ನಾವು ಸ್ವಲ್ಪ ಹೆಲ್ತಿ ಫುಡ್ಡನ್ನು ಶುಚಿ ರುಚಿಯಿಂದ ಮಾಡಿಕೊಂಡು ಬಳಸೋಣ ಅಂತೇಳಿ.
ರೋಗ ನಿರೋಧಕ ಶಕ್ತಿ.
ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಓಕೆ ಸ್ನೇಹಿತರೆ, ಇದು ಪೂರ್ತಿ ಆದಮೇಲೆ ತಟ್ಟೆಗೆ ಬಡಿಸಿದಾಗ ರುಚಿ ನೋಡಿ ಮಾತಾಡೋಣ. ಹಾಂ, ಓಕೆ ಓಕೆ, ತಟ್ಟೆಗೆ ಬಡಿಸ್ತಾ ಇದ್ದಾರೆ ನಮ್ಮ ಮೇಡಮರು. ಎಂಥ ಸಾಂಬಾರು?
ಮೊಳಕೆ ಹುರುಳಿಕಾಳು
ಮೊಳಕೆ ಹುರುಳಿ ಕಾಳು
ಹುಳಿ.
ಹುಳಿ ಅಂತ ಕರಿತೇವೆ, ಸಾಂಬಾರು ಅಂತಲೂ ಕರಿತೇವೆ. ಬಹಳ ಪೌಷ್ಟಿಕಾಂಶಯುಕ್ತವಾದಂತಹ ಸಾಂಬಾರು. ತುಪ್ಪ ಬೇರೆ ಹಾಕಿದ್ದೀರಿ, ಉಪ್ಪಿನಕಾಯಿ ಹಾಕ್ತಾ ಇದ್ದಾರೆ.
ಸರಿ, ಈ ರೀತಿ ರೆಡಿ ಮಾಡಿಕೊಂಡು ನೀವು ಕೂಡ ಊಟ ಮಾಡಿ ಸ್ನೇಹಿತರೆ, ಒಳ್ಳೆ ಆರೋಗ್ಯವನ್ನು ಎಲ್ಲರೂ ಪಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ನೋಡಿದ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು.
ಆರೋಗ್ಯ ವೃದ್ಧಿಸ್ಕೊಳ್ಳಿ.
ಇಂತಹ ಉತ್ತಮವಾದಂತಹ ಆರೋಗ್ಯಪೂರ್ಣವಾದಂತಹ ಮಾಹಿತಿಯೊಂದಿಗೆ ಮತ್ತೆ ಮತ್ತೆ ಬರ್ತಾ ಇರ್ತೇವೆ. ನಿಮ್ಮ ಸಹಕಾರ ಹೀಗೆ ಇರಲಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇನ್ನೊಮ್ಮೆ ಭೇಟಿಯಾಗೋಣ. ಧನ್ಯವಾದಗಳು.